ಸರ್, ನಿಮ್ಮ ಕಿರುಪರಿಚಯ ಮಾಡಿಕೊಡಿ.
ನಮ್ಮದು ಫಾತಿಮಾ ಗೋಟ್ ಫಾರ್ಮ್ ಅಂತ ಭದ್ರಾವತಿಯಲ್ಲಿ, ಶಿವಮೊಗ್ಗ ಡಿಸ್ಟ್ರಿಕ್ಕು.
ಹಾಂ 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 ಹಾಂ
ನಾವು ಮೂರು ವರ್ಷದಿಂದ ಮಾಡ್ತಿದ್ವಿ, ಪ್ಯೂರ್ ಬೀಟಲಲ್ಲೇ ವರ್ಕ್ ಮಾಡ್ತಿದ್ವಿ.
ಹಾಂ ಸರ್. ಹಾಂ ಹಾಂ
ಎಲ್ಲ ಪಂಜಾಬಿಂದಲೇ ಡೈರೆಕ್ಟ್ ಆಗಿ ಬರುತ್ತೆ.
ಹಾಂ ಹಾಂ ಮಾಲ್ ಎನಿ ಟೈಮ್ ತರಿಸ್ತಾ ಇರ್ತೀರಾ ಸರ್ ನೀವು?
ಹಾಂ, ಫೀಮೇಲ್ಸು ತರಿಸ್ತೀವಿ, ಮರಿಗಳೆಲ್ಲ ಇಲ್ಲೇ ಹುಟ್ಟಿಟ್ಕೊಡ್ತೀವಿ.
ಹಾಂ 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 ಸರ್, ಇದ್ರ ವಯಸ್ಸು ಎಷ್ಟಿದೆ ಸರ್ ಇದು?
ಇದು ಬೀಟಲ್ ಮೇಕೆ.
ಹಾಂ
ಇದು ಹೈಟು ಮೂವತ್ತೇಳು ಇಂಚ್ ಬರುತ್ತೆ, ಕಿವಿ ಉದ್ದ ಬರುತ್ತೆ ನೋಡಿ, ಕಿವಿ ಉದ್ದ ಬರುತ್ತೆ, ಅಗಲ ಬರುತ್ತೆ, ಮತ್ತು ಫೇಸು ಪಂಚ್ ಬರುತ್ತೆ.
ಹಾಂ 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 ಸರ್. ಹಾಂ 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 ಹಾಂ
ಹಾಂ, ಮೋಸ್ಟ್ ಆಗಿ ವೈಟ್ ಐಸ್ ಬರುತ್ತೆ, ಹಾಂ, ಕೆಲವು ರೆಡ್ ಐಸ್ ಇರುತ್ತೆ.
ವೈಟ್ ಎಕ್ಸ್ ಬರುತ್ತೆ. ಹಾಂ ಹಾಂ
ಇದು ಹಾಲು ಜಾಸ್ತಿ ಕೊಡುತ್ತೆ, ಮರಿನೂ ಒಳ್ಳೆ ಬೀಸ್ ಮರಿ ಬರುತ್ತೆ.
ಹಾಂ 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 ಹಾಂ
ಹ್ಞೂ, ಗಂಡು ಮರಿ ಆದರೆ ಎಪ್ಪತ್ತು ಕಿಲೋ ತನಕ ಆ್ಯಾವ್ರೇಜ್ ಆಗಿ ಬರುತ್ತೆ ವರ್ಷಕ್ಕೆ.
ವರ್ಷಕ್ಕೆ.
ಮತ್ತು ಇದು
ಸರ್, ಪ್ಯೂರ್ ಪ್ಯೂರ್ ಬೀಟಲ್ ಅಂದರೆ ಹೆಂಗೆ ಇದು ಮಾಡ್ಬೇಕು ಸರ್?
ಪ್ಯೂರ್ ಬೀಟಲ್ ಅಂದರೆ ಅದೇ ಹೈಟಲ್ಲಿ ಚೆನ್ನಾಗಿರುತ್ತೆ.
ಹಾಂ ಹಾಂ
ಇದ್ರದ್ದು ಮೇನ್ ಬೀಟಲ್ದು ಲಕ್ಷಣ ಏನಂದರೆ ಹೈಟು, ಲೆಂತು.
ಹಾಂ ಹಾಂ ಓಕೆ ಸರ್.
ಹಾಂ, ಬೀಟಲ್ ಅಂದರೆ ಹೈಟು ಚೆನ್ನಾಗಿ ಬರುತ್ತೆ, ಮತ್ತು
ಐಸ್ ಐಸ್ ವೈಟೇ ಇರುತ್ತಲ್ಲ ಸರ್?
ಅದೇನಿಲ್ಲ, ವೈಟು ಇರುತ್ತೆ, ರೆಡ್ಡು ಇರುತ್ತೆ.
ಹಾಂ ಹಾಂ ಹಾಂ
ಹಾಂ, ಮತ್ತು ಇಲ್ಲಿ ಸ್ವಲ್ಪ ನಿಮಗೆ ಪಂಚ್ ಫೇಸ್ ಕಾಣುತ್ತೆ, ಇದು ಮೂತಿ ಪಂಚ್ ಇರುತ್ತೆ, ಮತ್ತು ಕಿವಿ ಉದ್ದ ಇರುತ್ತೆ, ಉದ್ದ ಅಗಲ ಇರುತ್ತೆ.
ಹಾಂ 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 ಪಂಚ್ ಫೇಸ್. ಹಾಂ ಹಾಂ ಸರ್. ಹಾಂ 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 ಸರ್.
ಹ್ಞೂ, ಹಾಂ, ನಾವು ಮೇಕೆ ತೂಕ ಮಾಡಿ ಕೊಡ್ತೀವಿ, ಮರಿ ಉಂಡೆ ಲೆಕ್ಕನೇ ಕೊಡೋದು, Single piece.
ಹಾಂ ಹಾಂ ಹೊಂಡ ಲೆಕ್ಕನೇ. ಹಾಂ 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 ಅವರೇಜ್ ಎಷ್ಟಿರ್ಬೋದು ಸರ್ ನಿಮ್ಮದು ಅವರೇಜ್?
ನಮ್ಮ ಹತ್ರ ಈಗ ನೂರ ಇಪ್ಪತ್ತು ಮೇಕೆ ಇದ್ದಾವೆ, ಒಂದು ಐದು ಬ್ರೀಡಿಂಗ್ ಈಗ ಹೋಗ್ತಾ ಇದೆ.
ಹಾಂ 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 ಹಾಂ
ಮತ್ತು ಮಕ್ಕಳು ಹುಡ್ತಾ ಇರುತ್ತೆ, ಸೇಲ್ ಮಾಡ್ತಾ ಇರ್ತೀವಿ. ಕೆಲವು ಸರ್ತಿ ಜಾಸ್ತಿ ಇರುತ್ತೆ, ಈಗ ತುಂಬ ಕಮ್ಮಿ ಇದೆ.
ಹಾಂ ಹಾಂ
ಈಗ ಎಲ್ಲ ಒಂದು ತಿಂಗಳು ಎರಡು ತಿಂಗಳ ಮಕ್ಕಳು ಮರಿಗಳಿದ್ದಾವೆ, ಮೂರು ತಿಂಗಳ ಮೇಲೆ ಸ್ವಲ್ಪ ಕಮ್ಮಿ ಇದೆ.
ಹಾಂ ಹಾಂ ಹೌದಾ ಸರ್?
ಹ್ಞೂ,
ಹ್ಞೂ
ಮತ್ತು ಈ ಮರಿಗೆ ಒಳ್ಳೆ ಡಿಮ್ಯಾಂಡ್ ಇದೆ.
ಹಾಂ ಹಾಂ
ಮತ್ತು ಇಲ್ಲಿಯ ವೆದರಿಗೆ, ಯಾಕಂದರೆ ಪಂಜಾಬಲ್ಲಿ ವೆದರ್ ಹೆಂಗಿರುತ್ತೆ ಅಂದರೆ ಎಕ್ಸ್ಟ್ರೀಮ್ ಕೋಲ್ಡ್ ಇರುತ್ತೆ, ತುಂಬಾ ಟೆಂಪ್ರೇಚರ್. ಈಗ ಎಲ್ಲ ಫಿಫ್ಟಿ ಟೂ ತನಕನೂ ಹೋಗುತ್ತೆ.
ಹ್ಞೂ
ಹಾಗಾಗಿ ಅಲ್ಲಿ ಹೊಂದ್ಕೊಂಡಿದ್ದು ಬ್ರೀಡ್ ಇದು ತಳಿ.
ಹಾಂ ಹಾಂ
ಹಾಗಾಗಿ ಎಲ್ಲ ಕಡೆನೂ ಹೊಂದ್ಕೊಳ್ಳುತ್ತೆ, ಯಾವುದೇ ಟೆಂಪ್ರೇಚರ್ ಇರಲಿ, ಹೇಗೆ ಇರಲಿ.
ಹಾಂ
ಈವನ್ ಒಂದು ಉಡುಪಿ, ಮಂಗಳೂರು ಆ ಕಡೆನೂ ಆಗುತ್ತೆ, ಮೈಸೂರು, ಬ್ಯಾಂಗ್ಳೂರು ಕಡೆ, ಹಾವೇರಿ ಕಡೆ, ಹುಬ್ಳಿ ಕಡೆ, ಎಲ್ಲ ಕಡೆ ಈಸಿಯಾಗಿ ಹೊಂದ್ಕೊಳ್ಳುತ್ತೆ, ಏನಿಲ್ಲ.
ಹ್ಞೂ ಎಲ್ಲ ಕಡೆ ಸಾಕ್ಬೋದು ಸರ್. ಹಾಂ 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 ಸರ್, ಬೀಟಲಲ್ಲಿ ಒಂದೇ ಇರೋದಾ ಮತ್ತು ಬೇರೆ ಯಾವ್ದಾರ ತಳಿ ಇದೆಯಾ ಸರ್ ನಿಮ್ಮ ಹತ್ರ?
ಬೀಟಲಲ್ಲಿ ಮೂರ್ನಾಲ್ಕು ಕಲರ್ ಬರುತ್ತೆ.
ಹಾಂ
ಕೆಲವರು ಅನ್ಕೋತಾರೆ ಬರೀ ಕಪ್ಪು ಮಾತ್ರ ಬೀಟಲ್ ಅಂತ.
ಹಾಂ ಹಾಂ ಹಾಂ
ಬೀಟಲಲ್ಲಿ ಈಗ ಬ್ರೌನ್ ಈಗ ಈ ಥರ ಬರುತ್ತೆ, ಬ್ಲ್ಯಾಕ್ ಆ್ಯಂಡ್ ವೈಟು.
ಹಾಂ ಹಾಂ
ಬ್ಯಾಂಗ್ಳೂರ್ ಕಡೆ ಇದಕ್ಕೆ ಅಬ್ಲಕ್ ಅಂತಾರೆ.
ಹಾಂ ಸರ್.
ಇನ್ನೊಂದು ಬರುತ್ತೆ ಈ ಥರ ನಗಾರ.
ಹಾಂ
ಇದು ಬ್ರೌನ್ ಶೇಪಲ್ಲಿ ಬಂದು ನಿಮಗೆ ಮೂತಿಗೆ ಹಿಂಗೆ ವೈಟ್ ಲೈನ್ಸ್ ಬರುತ್ತೆ.
ಹಾಂ ಹಾಂ
ಇದು ತುಂಬ ಒಳ್ಳೆಯದು ಬ್ರೀಡು, ನಗಾರ ಅಂತ ಬರುತ್ತೆ ಇದು.
ಹಾಂ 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 ಮತ್ತು ಹೈದ್ರಾಬಾದಿ ಬೀಟಲ್ಲು ಇದೆಯಲ್ಲ ಸರ್ ನಿಮ್ಮ ಹತ್ರ?
ಇದು ಶೇರಾ ಅಂತಾರೆ ಕಲರ್.
ಹಾಂ, ಶೇರಾ ಕಲರ್. ಹಾಂ ಹಾಂ
ನಮ್ಮ ಹತ್ರ ಒಂದು ಹಂಡ್ರೆಡ್ ಪ್ಲಸ್ ಇದೆ ಸರ್. ಟೋಟಲ್ ಒಂದು ಆಗುತ್ತೆ ಟ್ವೆಂಟಿ ಪ್ಲಸ್ ಆಗ್ತದೆ. ಹಾಂ, ಪಾರ್ಟಿಷನ್ ಮಾಡಿದ್ದೀವಿ ಅದರಲ್ಲಿ. ಹಾಂ ಹಾಂ I mean ಹೋತ ಬರೀ ಹೋತಾನೆ ಸಾಕ್ತೀರಂದ್ರೆ ಬರೀ ಡ್ರೈ ಹಾಕಿದ್ರೇನೆ ಚೆನ್ನಾಗಿ ಬರೋದು ಅದು. ಹಾ, ನಿಮ್ದು ಶೇಂಗಾ ಹೊಟ್ಟು, ಹುರುಳಿ ಹೊಟ್ಟು. ಹಾ, ಅಂದ್ರೆ ಎಕ್ಸ್ಟೆನ್ಷನ್ ಅಂತಾರಲ್ಲ ಅದು.
ಸರ್, ಶೆಡ್ ಎಷ್ಟರಲ್ಲಿದೆ ಸರ್ ಇದು?
ಟೋಟಲ್ ಮೂವತ್ತು ಅಗಲ, ಮೂವತ್ತಡಿ, ನೂರ ನಲ್ವತ್ತಡಿ ಉದ್ದ ಇದೆ.
ಮೂವತ್ತು ಅಗಲ. ಹ್ಞೂ, ಹೌದಾ?
ಹಾ, ಎಲ್ಲ ಪಿಲ್ಲರ್ಗಳು ಕಾಂಕ್ರೀಟ್ ಇಂದು, ಸೆಂಟ್ರಲ್ಲಿ ಕಾಂಕ್ರೀಟು, ಇದು ಬ್ಲಾಕ್ಸ್ ಇಂದ ಮಾಡಿದ್ದೀವಿ.
ಹಾಂ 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 ಹಾಂ
ಹಾಗಾಗಿ ತುಕ್ಕು ಹಿಡಿಯಲ್ಲ ಪಿಲ್ಲರ್ಸ್.
ಒಳ್ಳೆ ಹೈಟೆಕ್ ಆಗಿ ಮಾಡಿದ್ದೀರಾ ಸರ್.
ಹಾ,
ಫ್ಲೋರಿಂಗ್ ಮಾಡಿದ್ರೆ ಒಳ್ಳೇದಾ ಇನ್ನು ಶೀಟ್?
ಇಲ್ಲ, ಹೊಸದಾಗಿ ಮಾಡೋದಿದ್ರೆ ನೀವು ಗೌರ್ಮೆಂಟ್ ಇಂದ ಸ್ಕೀಮ್ ತಗೋತೀರಾ, ಹಂಗೆಲ್ಲ ಆದ್ರೆ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಹಾಂ ಹಾಂ
ಬಟ್ ಇಲ್ಲ, ಮನೆ ಹತ್ರನೇ ಸಾಕೊಂಡು ಸ್ಲೋ ಆಗಿ ಗ್ರೋ ಆಗ್ತೀನಿ ಅಂದ್ರೆ ಬೆಟರ್ ನೀವು ಸಣ್ಣ ಶೆಡ್ ಹಾಕಿ, ವುಡನ್ ಫ್ಲೋರಿಂಗ್ ಹಾಕಿ, ನೀಲಗಿರಿ ದುಡ್ಡಿಂದ ಮಾಡ್ಬೋದು.
ಹಾಂ ಹಾಂ
ಹಂಗ ಮಾಡಿ ಆದಷ್ಟು ಕಮ್ಮಿ ಬಜೆಟಲ್ಲಿ ಶೆಡ್ ಮಾಡಿ, ಮರಿಗಳ ಮೇಲೆ ಜಾಸ್ತಿ ಖರ್ಚು ಮಾಡಿ, ಒಳ್ಳೆ ತಳಿ ತನ್ನಿ, ಒಳ್ಳೆ ಮರಿ ತನ್ನಿ, ಅದರಲ್ಲಿ ಸಕ್ಸಸ್ ಆಗುತ್ತೆ.
ಹಾಂ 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 ಎಷ್ಟರಿಂದ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡ್ಬೋದು ಸರ್ ಇದು?
ಡಿಪೆಂಡ್ ಆಗುತ್ತೆ ಸರ್. ನೀವು ಫುಲ್ ಟೈಮ್ ಮಾಡ್ತೀನಿ ಅಂದರೆ ಮಿನಿಮಮ್ ಆದರೂ ಐವತ್ತು ಮಾಡಬೇಕಾಗತ್ತೆ. ಇಲ್ಲ ಪಾರ್ಟ್ ಟೈಮ್ ಅಂದರೆ ಹತ್ತರಿಂದಲೇ ಸ್ಟಾರ್ಟ್ ಮಾಡಿ.
ಐವತ್ತು ಮಾಡ್ಬೋದು. ಹಾಂ ಸರ್, ಮತ್ತೆ ಅದು ಬಿಟ್ಟರೆ ಬೀಟಲ್ ಬಿಟ್ಟರೆ ಮತ್ತೆ ಬೇರೆ ಯಾ ಯಾವ ಜ ಇದಿದಾವೆ ಸರ್? ಯಾವ ಬ್ರೀಡ್ ಇದಾವೆ ನಿಮ್ಮ ಹತ್ರ?
ನಮ್ಮ ಹತ್ರ ಬರ್ಬರಿ ಇದೆ, ಮತ್ತು ತಲ್ಸರಿ ಇದೆ.
ಹಾಂ, ಬರ್ಬರಿ, ತಲ್ಚೇರಿ.
ಹಾಂ, ಬಟ್ ಅದೆಲ್ಲ ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ, ಒಂದು ಎರಡು ಮೂರು ಸುಮ್ಮನೆ ಶೋಕಿಗೆ ಅದು.
ಹಾಂ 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 ಶೋಕಿಗೆ ಪ್ಯೂರ್ ಬೀಟಲ್ ಮೇಲೆ ವರ್ಕ್ ಮಾಡ್ತಾ ಇರೋದು ನೀವು?
ಹಾಂ, ಬೀಟಲ್ ಮಾತ್ರ ಮಾತ್ರ.
ಹಾಂ ಹಾಂ
ಈ ಥರ ಮೂರು ತಿಂಗಳು ಮರಿ ಕೊಡ್ತೀವಿ. ಇದು ಮೂರು ತಿಂಗಳು ಹೆಣ್ಣು ಮೇಕೆ. ಈಗ
ಹಾಂ
ತುಂಬ ಅಗ್ರೆಸಿವ್ ಇದು,
ಹಾಂ
ಕಂಟ್ರೋಲ್ ಮಾಡಬೇಕಾದ್ರೆ ಇಬ್ರು ಇರಬೇಕು.
ಹಾಂ ಲೈವ್ ವೇಟ್ ಎಷ್ಟಿರ್ಬೋದು ಸರ್ ಇದು?
ಇದೊಂದು ಸೆವೆಂಟಿ ಕಿಲೋ ತನಕ ಇದೆ ಈಗ. ನಾವು ಬ್ರೀಡಿಂಗಿಗೆ ಬಿಡ್ತೀವಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಆಗ್ತಾ ಇರ್ತದೆ.
ಸೆವೆಂಟಿ ಕಿಲೋ. ಹಾಂ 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 ನೋಡಿ, ಬರ್ತಾ ಇಲ್ಲ ನಿಮಗೆ, ಬರ್ತಾ ಇಲ್ಲ.
ಹಾ,
ಹಾಂ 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 ಹಾಂ
ಹಾಗೆಲ್ಲ ಏನು
ಸರ್, ಬ್ರೀಡರ್ ಬೇಕಂದ್ರೂ ಕೊಡ್ತೀರಾ ಸರ್ ನೀವು?
ಹಾ, ಬ್ರೀಡರ್ ಬೇಕಂದ್ರೆ ಕೊಡ್ತೀವಿ.
ಹಾಂ ಹಾಂ
ಬ್ರೀಡರ್ ಅಂದ್ರೆ ಈ ತರ ಅಗ್ರೆಸಿವ್ ಇರಬೇಕು.
ಹಾಂ ಹಾಂ
ಇವರಿಗೆಲ್ಲ ಆದಷ್ಟು ಡ್ರೈ ಹಾಕಿ ಮೇಂಟೈನ್ ಮಾಡಬೇಕು.
ಡ್ರೈ ಫಾಡರೇ ಹಾಕ್ತಿ ಹಾಕೋದಾ ಸರ್ ನೀವು? ಹಾಂ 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 ಸರ್.
ಮೇನ್ ಏನು ಬೀಟಲ್ ಯಾಕೆ ಸಾಕ್ಬೇಕು, ನಾಟಿ ಮರಿ ಯಾಕೆ ಬೇಡ ಬೇಡ ಅಂತ ಹೇಳಲ್ಲ, ಎಲ್ಲಾನು ಒಂದು ತರ ಅದ್ರದ್ದು ಬೆನಿಫಿಟ್ ಅದ್ರದ್ದು ಡಿಸ್ಅಡ್ವಾಂಟೇಜ್ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಇದರಲ್ಲಿ ಪ್ರಾಫಿಟೇಬಲ್ ಆಗತ್ತೆ ಬೀಟಲಲ್ಲಿ, ಯಾಕಂದ್ರೆ ಮರಿಗಳಿಗೆ ಒಳ್ಳೆ ರೇಟ್ ಇದೆ.
ಹಾಂ ಹಾಂ ಹಾಂ
ನಿಮ್ಮ ಹತ್ರ ಮೇಕೆ ಸಾಕೊಂಡು ಆ, ಮೇಯಿಸ್ಕೊಂಡು ಸಾಕಿದ್ರೆ ತುಂಬಾ ಒಳ್ಳೇದು, ಕಾಸ್ಟ್ ಆದಷ್ಟು ಕಟ್ ಆಗುತ್ತೆ.
ಹಾಂ
ಹಂಗೆ ಸಾಕಿದ್ರೆ ಪ್ರಾಫಿಟೇಬಲ್ ಆಗುತ್ತೆ. ಮರಿ ಒಂದ್ ಮರಿ ಹತ್ತು ಸಾವಿರಕ್ಕೆ ಹೋಗುತ್ತೆ.
ಹಾಂ
ಮತ್ತೆ ಇನ್ನು ಹೋತನು ಸಾಕ್ತೀನಿ ಅಂದ್ರೆ ಎಪ್ಪತ್ತು ಕೆ ಜಿ ತನಕ ನಾಲ್ಕು ಹಲ್ಲಿಗೆ ಬರುತ್ತೆ.
ಹಾಂ ಹಾಂ ಹಾಂ
ಹಾಗೆ ರೇಟು ಮೂವತ್ತೈದರಿಂದ ನಲ್ವತ್ತೈದು ತನಕ ರೇಂಜಲ್ಲಿ ಬರುತ್ತೆ.
ಹಾಂ
ಹಾಗಾಗಿ ಒಳ್ಳೆ ಪ್ರಾಫಿಟೇಬಲ್ ಇದೆ.
ಹಾಂ ಹಾಂ
ಅದೇ ಕಂಪ್ಯಾರಿಟಿವ್ ಆಗಿ ನೀವು ನಾಟಿ ಮೇ ಮೇಕೆ ಸಾಕ್ತೀನಿ ಅಂದ್ರೆ ಜಾಸ್ತಿ ಅಂದ್ರೆ ಮೂವತ್ತು ಮೂವತ್ತರಿಂದ ನಲ್ವತ್ತು ಕೆ ಜಿ ಬರೋಕ್ಕೆ ತುಂಬಾನೇ ಒದ್ದಾಡಬೇಕಾಗುತ್ತೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ನೀವು ಏನು ಸಾಕ್ತೀರಾ ಅದರಲ್ಲಿ ಜಾಸ್ತಿ ಪ್ರೊಡಕ್ಟಿವಿಟಿ ಬಂದಷ್ಟು ಪ್ರಾಫಿಟೇಬಲ್ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ
ಸೇಮ್ ಪೀರಿಯಡ್ ಅಲ್ಲಿ ನೀವು ಏನು ಅಲ್ಲಿ ವೇಟ್ ಗೇನ್ ಮಾಡ್ತೀರಾ, ಇಲ್ಲಿ ಸೇಮ್ ವೇಟ್ ಗೇನ್ ಆಗುತ್ತೆ, ಡಬಲ್ ವೇಟ್ ಗೇನ್ ಆಗುತ್ತೆ.
ಹಾಂ ಹಾಂ ಡಬಲ್ ವೇಟ್ ಗೇನ್. ಹಾಂ ಹಾಂ
ಮತ್ತೆ ಏನಂದ್ರೆ ಲೈಕು ಮಾಡ್ತಾರೆ, ಇದು ಹೈಟ್ ಜಾಸ್ತಿ ಇರುತ್ತೆ, ನೋಡಕ್ಕೂ ತುಂಬಾ ಅಗ್ರೆಸಿವ್ ಇರುತ್ತೆ.
ಹಾಂ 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 ಹಾಂ
ಹಾ, ಹಾಗಾಗಿ ಬಕ್ರೀದಲ್ಲೆಲ್ಲ ಏನು ಅಂದ್ರೆ ಅದ್ರ ಏನಂತಾರೆ ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಎಕ್ಸ್ಟ್ರಾ ಪ್ರೀಮಿಯಂ ದುಡ್ಡು ಕೊಡ್ತಾರೆ.
ಹಾಂ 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 ಹಾಂ
ಹಾ, ಇಲ್ಲ ಅಂದ್ರೆ ಮಟನ್ ರೇಟ್ ಏನಿರುತ್ತೆ ಅದೇ ರೇಟ್.
ಹಾಂ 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 ನೋಡೋಕೆ ಲುಕ್ ಚೆನ್ನಾಗಿದೆ ಅಂತ ಹೇಳಿ.
ಹಾ, ಈಗ ಮೇಕೆನೆ ಆರ್ನೂರು ರೂಪಾಯಿ ಕೆ ಜಿಗೆ ಹೋಗುತ್ತೆ.
ಹಾಂ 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 ಹಾಂ
ಪ್ಲಸ್ ನಿಮ್ದು ಹೋತಾ ಇದ್ರೆ ಅದು ಹೆಂಗಿದೆ ಅಪಿಯರೆನ್ಸು ಕಲರು ಅದ್ರ ಲೆಕ್ಕದಲ್ಲಿ ಆ, ಇಪ್ಪತ್ತೈದರಿಂದ ನಲ್ವತ್ತು ಸಾವಿರ ತನಕನೂ ರೇಟ್ ಇದೆ.
ಹಾಂ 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 ಹಾಂ
ಫ್ಯಾನ್ಸಿ ರೇಟ್ಸ್ ಸ್ವಲ್ಪ ಕೊಡ್ತಾರೆ ಅಷ್ಟೇ ಬಕ್ರೀದ್ ಟೈಮ್ಗೆ.
ಹಾಂ ಹಾಂ ಹಾಂ
ಮತ್ತೆ ಒಳ್ಳೆ ಹೋತ ನೀವು ಇಟ್ಕೊಂಡು ನಾಟಿ ಮೇಕೆನೆ ಈಗ ಮೂವತ್ತು ಮೂವತ್ತೆರಡು ಕೆ ಜಿ ನಾಟಿ ಮೇಕೆ ಇದೆ, ಅದ್ರ ಜೊತೆ ಬೀಟಲ್ ಮೇಕೆ ಕ್ರಾಸಿಂಗ್ ಮಾಡಿದ್ರೆ ಬೀಟಲ್ ಹೋತ, ಆಗ ಮರಿಗಳು ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿ ಮರಿಗಳು ಬರುತ್ತೆ.
ಹ್ಞೂ ಹಾಂ
ಈವನ್ ವೆಯ್ಟ್ ಗೇನು ಚೆನ್ನಾಗಿ ಬರುತ್ತೆ ಕ್ರಾಸ್ ಬ್ರೀಡ್.
ಹಾಂ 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 okay sir, okay okay sir. ಇವು ಬೀಟಲೆಲ್ಲ ಹಾಲು ಎಷ್ಟು ಕೊಡ್ತಾವೆ ಸರ್ ಇದು
ಇದು ಒಂದರಿಂದ ಒಂದೂವರೆ ಲೀಟರ್ ಕೊಡುತ್ತೆ.
ಬೀಟಲೆಲ್ಲ? ಒಂದೂವರೆ ಲೀಟ್ರ್ ಕೊಡುತ್ತೆ.
ಹಾ, ನಿಮ್ಗೆ ಬಾಯರಿದ್ದಲ್ಲೇ ಸುಚಾರ. ಹಾ, ಅಲ್ಲಿ ಈಗ ಈಗ ಎರಡಲ್ಲಿ ಮಾಡಿದ್ದಾನೆ.
ಹಾಂ ಸರ್. ಹೈದ್ರಾಬಾದಿ.
ಹಾ, ನೆಕ್ಸ್ಟ್ ಬ್ರೀಡರ್ಗೆ ಒಂದು ಪಂಚ್ ಫೇಸ್ ನೋಡಿ ಇದೆ.
ಹಾಂ ಹಾಂ ಸರ್.
ಈಗೆಲ್ಲ ರೇಟು ಡಿಮಾಂಡ್ ಎಲ್ಲ ಫೇಸ್ ಮೇಲೆ, ಪಂಚ್ ಫೇಸ್ ಮತ್ತೆ ಕಿವಿ.
ಹಾಂ ಸರ್.
ಈಗ
ಎಷ್ಟು, ಹದಿನಾಲ್ಕು ಇಂಚ್ ಇದೆಯಾ ಸರ್ ಇದು?
ಇದು ಜಾಸ್ತಿ ಇದೆ, ಹದಿನಾರು ಇಂಚು ಎಂಟು ಏಳು ಇಂಚ್ ಇದೆ.
ಹದಿನಾರು ಇಂಚು. ಹಾಂ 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 ಪ್ಯೂರ್ ಹೈದ್ರಾಬಾದಿ ಸರ್ ಇದು.
ಹಾ ಹಾ
ಹಾಂ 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 ಸರ್, ಮತ್ತೊಂದು ಸರಿ ಎನಿ ಟೈಮ್ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ಮರಿಗಳು ಇರ್ತಾವಲ್ಲ ಸರ್, ಸ್ಟಾಕ್ ಇರ್ತವೆ?
ಹಾ ಬೀಟಲ್ ಮೇಕೆಗಳು ಸಿಗುತ್ತೆ, ಬೀಟಲ್ ಫಿಮೇಲು ಸಿಗುತ್ತೆ, ಬೀಟಲ್ ಮರಿಗಳು ಸಿಗುತ್ತೆ, ಗಂಡು ಹೆಣ್ಣು ಸಿಗುತ್ತೆ.
ಬೀಟಲ್ ಮೇಕೆ. ಹಾಂ ಹಂಡ್ರೆಡ್ ಸರ್. ಓಕೆ ಸರ್, ಇಷ್ಟೆಲ್ಲ ತಿಳಿಸಿದ್ದಕ್ಕೆ.
ಜಾಸ್ತಿಯಾಗಿ ನಾವು ಪ್ರಿಫರ್ ಮಾಡ್ತೀವಿ ಮೂರು ತಿಂಗಳು ಮೇಲಿಂದ ತಗೊಳಕ್ಕೆ.
ಹಾಂ ಹಾಂ ಹಾಂ
ಅದಕ್ಕಿಂತ ಕೆಳಗಿದಂದ್ರೆ ಹಾಲು ಕುಡಿತಾ ಇರುತ್ತೆ,
ಹಾಂ ಹಾಂ ಹಾಂ
ಮೋರ್ಟಾಲಿಟಿ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಯಾರಿಗೂ ಕೊಡಲ್ಲ.
ಹಾಂ ಹಾಂ ತ್ರೀ ಮಂತ್
ಮತ್ತು ಅವರು ಇಲ್ಲ ಮರಿಗಳಿದ್ದಾವೆ ಜೊತೆಗೆ ಮೇಕೆ ಇದ್ದಾವೆ ಅಂದ್ರೆ ನೋಡ್ಬೋದು.
ಹಾಂ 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 ತ್ರೀ ಮಂತ್ಸ್ ಕಿಡ್ಸ್ ಮ್ಯಾ ಕಿಡ್ಸೇ ಕೊಡೋದು.
ತ್ರೀ ಮಂತ್ಸ್ ಮೇಲಿಂದ.
ಹಾಂ sir. Sir, food three times ಕೊಡ್ತೀರಾ ಸರ್ ಇವಕ್ಕೆ?
ಹಾ, ಬೆಳಿಗ್ಗೆ ಡ್ರೈ ಪೌಡರ್ ಕೊಡ್ತೀವಿ.
ಹಾಂ
ಆ, ಮಧ್ಯಾಹ್ನ ಒಂದು ಲೆವೆನ್ ಓ ಕ್ಲಾಕ್ ಟ್ವೆಲ್ ಓ ಕ್ಲಾಕಿಗೆ ಒಂದ್ಸತಿ ಗ್ರೀನ್ ಪೌಡರು, ಇನ್ನೊಂದು ಮೂರು ಗಂಟೆಗೆ ಇನ್ನೊಂದ್ಸತಿ ಗ್ರೀನ್ ಪೌಡರ್ ಕೊಡ್ತೀವಿ.
ಹಾಂ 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 ಸಂಜೆ ಬೆಳಗ್ಗೆನಾ ಸರ್, ಏನು ಒನ್ ಟೈಮಾ sir?
ಸಂಜೆ ಕಾಳು ಹಾಕ್ತೀವಿ. One time one time ಕಾಳು.
One time. ಏನೇನು ಹಾಕ್ತೀರಾ ಸರ್ ಫುಡ್ ಅವು?
ಬೆಳಿಗ್ಗೆ ಡ್ರೈ ಪೌಡರಲ್ಲಿ ತೊಗರಿ ಹೊಟ್ಟು ಕಾಂಬಿನೇಷನ್ ಹಾಕ್ತೀವಿ, ಒಂದು ಸೇಮ್ ಹಾಕಲ್ಲ.
ಹಾಂ
ತೊಗರಿ ಹೊಟ್ಟು ಹಾಕ್ತೀವಿ, ಕೆಲವು ಸರ್ತಿ ಹುರುಳಿ ಹೊಟ್ಟು ಸೀಸನಲ್ಲಿ ಹುರುಳಿ ಹೊಟ್ಟು ಹಾಕ್ತೀವಿ, ಮತ್ತೆ ಶೇಂಗಾ ಹೊಟ್ಟು ಸೀಸನಲ್ಲಿ ಶೇಂಗಾ ಹೊಟ್ಟು ಹಾಕ್ತೀವಿ.
ಹಾಂ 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 ಹಾಂ
ಸೊ ಮೂರ್ನಾಲ್ಕು ಟೈಪ್ ಕಾಂಬಿನೇಷನ್ ಹಾಕೊಂಡು ಹಾಕ್ತಾ ಬರ್ತೀವಿ.
ಹಾಂ ಹಾಂ
ಅದರ ಸೀಸನಲ್ಲಿ ಅದರದ್ದು ಸ್ಟಾಕ್ ಮಾಡಿರ್ತೀವಿ.
ಬ್ರೀಡಿಂಗ್ ಸೆಟಪ್ ಅಲ್ಲ ಸರ್ ನಿಮ್ಮದು, ಹಾಗಾಗಿ.
ಹಾ, ಮತ್ತೆ ಮಧ್ಯಾಹ್ನ ನಾವು ಅಂದ್ರೆ ಎರಡು ನಾಲ್ಕು ಎಕರೆಯಲ್ಲಿ ಒಂದ್ ಎಕರೆ ಹೆಜ್ಲೂಸನ್ ಹಾಕಿದೀವಿ, ಇನ್ನೊಂದು ಎರಡು ಎಕರೆ ಸಿ ಎಫ್ ಎಸ್ ಹಾಕಿದೀವಿ, ಇನ್ನೊಂದು ಎಕರೆ ಜೋಳ ಹಾಕಿದೀವಿ.
ಹಾಂ ಹಾಂ ಹಾಂ
ಸೊ ಅದನ್ನ ತ್ರೀ ಇಷ್ಟು ಒನ್ ಕಾಂಬಿನೇಷನ್ ಅಲ್ಲಿ ಹೆಜ್ಲೂಸನ್ ಮತ್ತೆ ಸೊಪ್ಪು ಹುಲ್ಲು ಹಾಕ್ತೀವಿ. ಯಾಕಂದ್ರೆ ಇವರಿಗೆ ಮೇನ್ ಸೊಪ್ಪು ಬೇಕಾಗತ್ತೆ, ಸೊಪ್ಪು ಜಾಸ್ತಿ ಬೆಳ್ಸಕ್ಕಾಗಲ್ಲ ಅಂತ ಮಿಕ್ಸ್ ಆಗಿ ತ್ರೀ ಇಷ್ಟು ಒನ್ ಕಾಂಬಿನೇಷನ್ ಅಲ್ಲಿ ಹಾಕ್ತೀವಿ.
ಹಾಂ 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 ಹಾಂ
ಮತ್ತೆ ಕಾಳಲ್ಲಿ ಜಾಸ್ತಿ ಮೇಜರ್ ಆಗಿ ಜೋಳ ಇರುತ್ತೆ, ಜೋಳ ಒಂದು ಥರ್ಟಿ ಫೋರ್ಟಿ ಪರ್ಸೆಂಟ್ ಇರುತ್ತೆ.
ಹಾಂ ಹಾಂ ಹಾಂ
ಅದ್ರ ಜೊತೆ ಕಡಲೆ ಸಿಪ್ಪೆ, ಆ, ಮತ್ತೆ ನಿಮ್ದು ಶೇಂಗಾ ಹಿಂಡಿ, ಮತ್ತೆ ಗೋಧಿ ಚಕ್ಕೆ ಬೂಸ, ಹಾ ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ ಒನ್ ಟೈಮ್.
ಹಾಂ ಹಾಂ ಎಲ್ಲ ಮಿಕ್ಸ್ ಮಾಡಿ. ಹಾಂ ಪರ್ ಅನಿಮಲಿಗೆ ಎಷ್ಟು ಹಾಕ್ತೀರಾ ಸರ್?
ಒಂದು ಮೇಕೆ ಮೇಲೆ ಒಂದು ಒಂದ್ ಮೇಕೆ ಮೇಲೆ ಟೂ ಫಿಫ್ಟಿ ಗ್ರಾಮ್ ತನಕ ಹಾಕ್ತೀವಿ.
ಹಾಂ, ಮರಿಗಳಿಗೆ ಸ
ಹಾ, ಬ್ರೀಡರಿಗೆ ಹಾಫ್ ಕಿಲೋ ತನಕ ಹೋಗುತ್ತೆ.
ಹಾಂ ಹಾಂ ಹಾಂ
ಮರಿಗಳಿಗೆ ಜಾಸ್ತಿ ಹಾಕಲ್ಲ, ಮರಿಗಳಿಗೆ ಮೀಡಿಯಂ ಅಲ್ಲಿ ಹಾಕ್ತೀವಿ.
ಓಕೆ.
ಯಾಕಂದ್ರೆ ತುಂಬಾ ಜಾಸ್ತಿ ಕಾಳು ತಿಂದ್ಬಿಟ್ರೆ ಅವು ಹೊಟ್ಟೆ ಕುತ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ
ಸೊ ಮೀಡಿಯಂ ಆಗಿ ಹಾಕ್ತೀವಿ. ಸಣ್ಣ ಮರಿಗಳಿಗೆ ಸುಮ್ಮನೆ ಏನು ಚಾಕ್ನ ತರ ಹಾಕ್ತೀವಿ.
ಹಾಂ ಹಾಂ ಹಾಂ
ಹಾ, ಸ್ವಲ್ಪ ದೊಡ್ಡ ಮರಿಗಳಿಗೆ ಹಾಕ್ತೀವಿ ಒಂದು ನೂರು ಗ್ರಾಮಿಂದ ನೂರು ಇನ್ನೂರು ಗ್ರಾಮ್ ತನಕ ಹಾಕ್ತೀವಿ.
ಹಾಂ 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 ಓಕೆ.
ಇದು ಸಪ್ರೇಟ್ ವ್ಯಾಕ್ಸಿನೇಷನ್ ರೂಮಾ ಸರ್ ಇದು?
ಇದು ವ್ಯಾಕ್ಸಿನ್ ಪ್ಲಸ್ ನಿಮ್ಮದು ಇಂಜೆಕ್ಷನ್ಸ್ ಎಲ್ಲ ಅಂತ.
ಹಾಂ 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 ಸರ್.
ಇದು ಜ್ವರಕ್ಕೆ ಹಾಕ್ತೀವಿ.
ಹಾಂ ಹಾಂ
ಪ್ಲಸ್ ಶೀತ, ಅಲರ್ಜಿಕ್ ಆ ಥರ ಇದ್ರೆ ಸಿ ಪಿ ಎಮ್ ಹಾಕ್ತೀವಿ.
ಹಾಂ ಸರ್.
ಮತ್ತೆ ಏನಿದ್ರು ಫಸ್ಟ್ ಏನು ಮಾಡ್ಬೇಕಂದ್ರೆ, ಯಾವುದೇ ಮರಿ ವೀಕ್ ಇದೆ, ಸ್ವಲ್ಪ ದುಂಡಗೆ ನಿಂತ್ಕೊಂಡಿದೆ ಅಂದರೆ ಥರ್ಮೋಮೀಟ್ರಲ್ಲಿ ಫಸ್ಟ್ ಟೆಂಪ್ರೇಚರ್ ಚೆಕ್ ಮಾಡ್ತೀವಿ.
ಹಾಂ ಎಸ್ ಸರ್.
ಇದು ಎಲ್ಲ ಫಾರ್ಮರ್ಸಿಗೆ ಇಂಪಾರ್ಟೆಂಟು.
ಹಾಂ ಸರ್. ಹಾಂ ಸರ್.
ಡಿಜಿಟಲ್ ಥರ್ಮೋಮೀಟರ್ ಇಡಲೇಬೇಕು.
ಹಾಂ ಸರ್. ಹಾಂ ಸರ್. ಜ್ವರ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಸರ್ ನಿಮಗೆ?
ಅದೇ ಥರ್ಮೋಮೀಟ್ರಲ್ಲಿ ನೀವು ಚೆಕ್ ಮಾಡ್ಬೇಕು ಸರ್ ಫಸ್ಟ್.
ಹಾಂ ಹಾಂ sir.
Regular normal temperature ಅಂದರೆ ನೂರ ಒಂದರಿಂದ ನೂರ ಮೂರು ತನಕ ನಾರ್ಮಲ್.
ಓಕೆ
ನೂರ ನಾಲ್ಕು ನೂರ ನಾಲ್ಕರ ಮೇಲಿದ್ರೆ ಟೆಂಪ್ರೇಚರ್ ಇದೆ ಅಂತ.
ಓಕೆ ಹಾಂ ಹಾಂ ಹಾಂ
ಒನ್ not five ತನಕ ನೀವು ಮೆಡಿಸಿನ್ ಕೊಡ್ಬೋದು, ನಿಮ್ಮ ಫಾರ್ಮಲ್ಲೇ ಮೆಡಿಸಿನ್ ಕೊಡ್ಬೋದು.
ಹಾಂ ಹಾಂ ಹಾಂ
ಒನ್ not six ಮೇಲೆ ಇದ್ದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಒಳ್ಳೇದು. ಯಾಕಂದರೆ ಅದಕ್ಕೆ ಇಮಿಡಿಯೇಟು ಆ್ಯಂಟಿಬಯೋಟಿಕ್ಕು ಡ್ರಿಪ್ನ ಜೊತೆ ಹಾಕಬೇಕಾಗತ್ತೆ, ಎನ್ ಎಸ್ ಜೊತೆ ಒ ಟಿ ಸಿ ಎಲ್ಲ ಹಾಕಬೇಕಾಗತ್ತೆ, ಆ್ಯಂಟಿಬಯೋಟಿಕ್ಸ್ ಹಾಕಬೇಕಾಗತ್ತೆ.
ಡಾಕ್ಟರ್ನ ವಿಸಿಟ್ ಮಾಡಿದರೆ ಒಳ್ಳೆಯದು. ಹಾಂ ಹಾಂ ಹಾಂ
ರೆಗ್ಯುಲರ್ ಆಗಿ ಈ ಥರ ಮೊನೋಸೆಫ್ ಆ್ಯಂಟಿಬಯೋಟಿಕ್ ಕೊಡ್ತೀವಿ ರೆಗ್ಯುಲರ್ ಆಗಿ.
ಹಾಂ ಹಾಂ ಸರ್. ಜ್ವರಕ್ಕೆ. ಹಾಂ ಹಾಂ ಸರ್.
ಮತ್ತೆ ಸ್ವಲ್ಪ ಹೈಯರ್ ಆ್ಯಂಟಿಬಯೋಟಿಕ್ಕಿಗೆ ಹೋಗ್ಬೇಕಾದ್ರೆ ಈ ಥರ ಸೆಫ್ಟಿ ಫೋರ್ ಅಂತ ಇರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಬ್ರೆತ್ಲೆಸ್ನೆಸ್ಸು ಅದೆಲ್ಲ ಪ್ರಾಬ್ಲಮ್ ಇದ್ದರೆ,
ಹಾಂ
ಮೇಕೆ ಜ ಸ್ವಲ್ಪ ಜಾಸ್ತಿ ಶ್ವಾಸ ಹಿಂಗೆ ಎಳಿತಾ ಇದ್ರೆ, ಲಂಗ್ಸಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದರೆ ನಿಮಗೆ ತುಂಬ ಇದು ಸೆಫ್ಟಿ ಫೋರ್ ಅಂತ ಕಂಟೆಂಟು ಬೇರೆ ಬೇರೆ ಬ್ರ್ಯಾಂಡಿಗೆ ಬರುತ್ತೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಇದು ಫೈವ್ ಹಂಡ್ರೆಡ್ ಎಮ್ ಜಿದು.
ಹಾಂ ಹಾಂ
ಹಾಗೆ ಮರಿಗಳಿಗೆ ಫಸ್ಟು ಹತ್ತು ದಿವಸಕ್ಕೆ ಒಂದ್ಸತಿ ಡಿವರ್ಮಿಂಗ್ ಮಾಡಬೇಕು.
ಓಕೆ.
ತಿಂಗಳಿಗೆ ಒಂದ್ಸರ್ತಿ.
ಹಾಂ ಸರ್.
ಒಂದು ಅಡಲ್ಟ್ ಆದಮೇಲೆ ಮೂರು ತಿಂಗಳು, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಆ ಥರ ನಿಮ್ಮದು ಫೀಡಿಂಗ್ ಹೆಂಗಿದೆ ಆ ಥರ.
ಓಕೆ.
ಇದು ಫೆಂಟಾಸ್ ಪ್ಲಸ್ ಅಂತ, ಇದು ಒಳ್ಳೆ ಡಿವರ್ಮಿಂಗು, ಫೆನ್ಬೆಂಡಜೋಲ್ ಮತ್ತು ಪ್ರಾಸಿಕ್ವಾಂಟಲ್ ಬರುತ್ತೆ.
ಪೆಂಟಾಸ್ ಪ್ಲಸ್ಸಾ ಸರ್ ಇದು? ಹಾಂ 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 ಜಂತು ಜಂತು ಹುಳಕ್ಕೆ.
ಮತ್ತೆ ಹಾ ಜಂತುಳಕ್ಕೆ ಇನ್ನೊಂದು ಬರುತ್ತೆ, ಆಲ್ಬಮರ್ ಅಂತ ಬರುತ್ತೆ, ಇದು ತುಂಬಾ ಒಳ್ಳೇದು.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಇನ್ನೊಂದು ಫ್ಯಾಸ್ಮಿನ್ ಅಂತಾನು ಬರುತ್ತೆ.
ಹಾಂ ಸರ್.
ಬ್ರ್ಯಾಂಡ್ ಚೇಂಜ್ ಮಾಡ್ತಾ ಇರ್ಬೇಕು ಎವ್ರಿ, ಯಾವಾಗ ಯಾವಾಗ ಕೊಡ್ತೀರಾ ಬ್ರ್ಯಾಂಡ್ ಚೇಂಜ್ ಮಾಡ್ತಾ ಇದ್ರೆ ಯಾವ ತರದ್ದು ಜಂತುಳ ಇರಲ್ಲ.
ಹಾಂ ಸರ್. ಹಾಂ ಹಾಂ
ಮತ್ತೆ ಜಂತು ಹಾಕಿದ್ಮೇಲೆ ಇಮಿಡಿಯೇಟ್ ಆಗಿ ನೆಕ್ಸ್ಟ್ ಟೆನ್ ಡೇಸು ನೀವು ಡಿ ಲಿವರ್ ಟಾನಿಕ್ ಕೊಡ್ಬೇಕಾಗತ್ತೆ. ಲಿವರ್ ಟಾನಿಕ್ಕು ಬೇರೆ ಬೇರೆ ಬ್ರ್ಯಾಂಡಿಂದ ಬರುತ್ತೆ, ಲಿವೋಫೆರಾಲ್ ಬರುತ್ತೆ, ಈ ತರ ವೀಟಾ ಕೈಂಡ್ ಅಂತ ಬರುತ್ತೆ, ಮತ್ತೆ ಹಿಮಾಲಯದ್ದು ಬರುತ್ತೆ, ಮತ್ತೆ ಹೆಸ್ಟರದ್ದು ಬರುತ್ತೆ.
ಹಾಂ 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 ಹಾಂ
ಸೊ ಯಾವುದಾದ್ರೂ ಒಂದು liver tonic ten days after deworming ten days ಕೊಡಬೇಕಾಗುತ್ತೆ.
ಹಾಂ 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 ಓಕೆ.
ಮತ್ತೆ ಇದು ಎಚ್ ಎಸ್ ಅಂತ ಜಾಸ್ತಿಯಾಗಿ
ಹಾಂ ಎಚ್ ಎಸ್.
ಮಳೆಗಾಲದ ಮೊದಲು ಈ ವ್ಯಾಕ್ಸಿನ್ ಹಾಕ್ಸ್ಬೇಕು.
ಹಾಂ ಹಾಂ ಸರ್.
ಆಗ ಲಂಗ್ಸ್ ರಿಲೇಟೆಡ್ ಇಶ್ಯೂಸ್ ಜಾಸ್ತಿ ಬರಲ್ಲ.
ಹಾಂ ಸರ್.
ಮತ್ತೊಂದು ಎನ್ರೋಜಿನ್ ಅಂತ ಬರುತ್ತೆ.
ಹಾಂ ಸರ್.
ಇದು ಮಳೆಗಾಲದಲ್ಲಿ ಮಸ್ಟ್ ಇಟ್ಕೋಬೇಕು, ಯಾಕಂದ್ರೆ ಮಳೆಗಾಲದಲ್ಲಿ ಕೆಮ್ಮು ಶೀತ ಜಾಸ್ತಿ ಆಗುತ್ತೆ, ಅದು ಜನರಲ್ ಆಗಿ ಆಗತ್ತೆ.
ಹಾಂ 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 ಹಾಂ
ಆಗ ಸಣ್ಣ ಮರಿ ಆದ್ರೆ ಒಂದ್ ಎಮ್ ಎಲ್, ಇದು ಹತ್ತು ಕೆ ಜಿಗೆ ಒಂದ್ ಎಮ್ ಎಲ್ ತರ ಹಾಕ್ಬೇಕು.
ಹಾಂ ಓಕೆ ಓಕೆ ಸರ್.
ದೊಡ್ಡ ಮೇಕೆ ಆದ್ರೆ ಒಂದ್ ಮೂರ್ ಎಮ್ ಎಲ್ ತರ ಹಾಕ್ಬೇಕಾಗತ್ತೆ.
H
H S P P R vaccine once in life time ಹಾಕ್ತಾರೆ.
ಹಾಂ sir.
P P R ಮೂರ್ ತಿಂಗಳ ನಂತರ ಒಂದ್ಸತಿ ಪಿ ಪಿ ಆರ್ ಹಾಕ್ಬೇಕು.
P P R ಓಕೆ.
ನಂತರ ಎಚ್ ಎಸ್ ಮತ್ತೆ ಇ ಟಿ ಅಂತ ವ್ಯಾಕ್ಸಿನ್ ಬರುತ್ತೆ, ಅದು ವರ್ಷಕ್ಕೆ ಎರಡ್ ಸರ್ತಿ.
ಹಾಂ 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 ಹೌದಾ?
ಹಾ,
ಓಕೆ ಸರ್.
ಈ ಮ ಸಣ್ಣ ಮರಿಗಳು ಆ ಕಾಳು ತಿಂದಿದ್ಮೇಲೆ ಹೊಟ್ಟೆ ಉಬ್ಬತ್ತೆ, ಅದು ತುಂಬಾ ಜನರ ಹತ್ರ ಪ್ರಾಬ್ಲಮ್ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಹೊಟ್ಟೆ ಉಬ್ಬಿ ಒಂಥರ ಬ್ರೀತ್ಲೆಸ್ನೆಸ್ ಆಗಿ ಸತ್ತೋಗತ್ತೆ ಮರಿಗಳು.
ಹಾಂ ಹಾಂ ಹಾಂ
ಅದಕ್ಕೆ ಬ್ಲೋಟೋಸಿಲ್ ಅಂತ ಒಂದು ಚಿಕ್ಕ ಟಾನಿಕ್ ಇಟ್ಕೋಬೇಕು.
ಹಾಂ ಸರ್.
ಇದು ಹೊಟ್ಟೆ ಉಬ್ಬಿದ ನಂತರ ಉಬ್ಬಿದೆ ಅಂತ ಗೊತ್ತಾಗಿದೆ, ಅದು ಮೇವು ತಿಂತಾ ಇಲ್ಲ, ಫುಲ್ ಹೊಟ್ಟೆ ತಿಂದಂಗಿದೆ, ಮೇವು ತಿಂತಾ ಇಲ್ಲ ಬಟ್, ಆಗ ಇದು ಬ್ಲೋಟೋಸಿಲ್ ಅಂತ.
ಹ್ಞೂ ಹಾಂ ಹಾಂ ಹಾಂ
ಇದು ಸಣ್ಣ ಮರಿ ಆದ್ರೆ ಒಂದು ಮೂರ್ ನಾಲ್ಕು ಎಮ್ ಎಲ್, ದೊಡ್ಡ ಮೇಕೆ ಆದ್ರೆ ಹತ್ತು ಎಮ್ ಎಲ್ ತನಕ ಹಾಕ್ಬೇಕು.
ಹಾಂ ಸರ್. ಹಾಂ ಹಾಂ ಹಾಂ
ಇದು ಕಂಟಿನ್ಯೂಸ್ ಒಂದು ಎರಡೆರಡು ಗಂಟೆಗೆ ಒಂದೊಂದು ಸರ್ತಿ ಹಾಕ್ತಾ ಇದ್ರೆ ಹೊಟ್ಟೆ ಕರೆಕ್ಟ್ ಆಗುತ್ತೆ.
ಹಾಂ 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 ಎಷ್ಟು ದಿವಸ ಹಾಕ್ಬೇಕು ಸರ್ ಅದು?
ಹಾ, ಇಲ್ಲ ಅಂದ್ರೆ ತುಂಬಾ ಮರಿ ಸತ್ತೇ ಹೋಗುತ್ತೆ ಕೆಲವು ಸರ್ತಿ.
ಹಾಂ, ಟೂ ಟೂ ತ್ರೀ ಟೈಮ್ಸ್ ಹಾಕಿ ಹಾಕಿದರೆ ಸಾಕು ಸರ್.
ಹಾ, ಟೂ ತ್ರೀ ಟೈಮ್ಸ್ ಹಾಕ್ಬೇಕು. ಫುಲ್ ಗ್ಯಾಸ್ ಆಗಿ ಹೊಟ್ಟೆ ಫುಲ್ ಉಬ್ಬಿರತ್ತೆ, ಜಾಸ್ತಿಯಾಗಿ ಕಾಳು ಜಾಸ್ತಿ ತಿಂದು ನೀರು ಕುಡಿದ್ರೆ ಆ ಥರ ಆಗುತ್ತೆ.
ಹಾಂ ಸರ್. ಹಾಂ, ಹೊಟ್ಟೆ ಹೋಗುತ್ತೆ. ಹಾಂ ಹಾಂ ಓಕೆ. ಹಾಂ ಸರ್.
ತುಂಬಾ ಪ್ರಿಕಾಷನರಿ. ಇದು ಒಂದು ನಾಲ್ಕೈದು ಮರಿ ಇಟ್ಕೊಂಡವರು ಇಟ್ಕೊಂಡ್ರೆ ಒಳ್ಳೇದು.
ಹಾಂ, ಇಡಲೇ. ಹಾಂ ಸರ್.
ಇದು ಸಣ್ಣ ಮರಿಗಳಿಗೆ ಸಣ್ಣ ಮರಿಗಳಿಗೆ ಅದೆಲ್ಲ ಇಂಜೆಕ್ಷನ್ಸ್ ಎಲ್ಲ ಕೊಡಕ್ ಹೋಗ್ಬಾರ್ದು.
ಹ್ಞೂ ಹ್ಞೂ
ಇದು ಡೋಲೋ ಟೂ ಫಿಫ್ಟಿ ಅಂತ ಸಿರಪ್ ಬರುತ್ತೆ.
ಹಾಂ ಸರ್.
ಇದೊಂದು ಮೂರ್ ಎಮ್ ಎಲ್, ಎರಡು ಎಮ್ ಎಲ್ ಇಂದ ಮೂರ್ ಎಮ್ ಎಲ್ ಜ್ವರ ಬಂದಿದ್ದ ಮರಿಗಳಿಗೆ ಕೊಡಬೇಕು.
ಹಾಂ, Okay sir.
ಹಾ, ಇದು ಹಂಗೇನೆ, ಇದು ಶೀತ, ಕೆಮ್ಮು, ನೆಗಡಿ ಆ ಥರ ಮರಿಗಳಿಗೆ ಟಾನಿಕ್ ಥರ.
ಹಾಂ, ಓಕೆ.
ಮರಿಗಳಿಗೆ ಆದಷ್ಟು ಇಂಜೆಕ್ಷನ್ಸ್ನ ಅವಾಯ್ಡ್ ಮಾಡಬೇಕು.
ಹಾಂ ಸರ್.
ಇದು ನೆಕ್ಸ್ಟ್ ಬ್ರೀಡರ್ ಮಾಡಕ್ಕಂತ ಇದು ತಂದಿದ್ದೀವಿ.
ಹಾಂ ಹಾಂ ಹಾಂ
ಚೆನ್ನಾಗಿ ಬೆಳೀತಾ ಇದ್ದಾನೆ.
ಹಾಂ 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 ಎರಡಲ್ಲ ಸರ್ ಇದು?
ಹಾ, ಈಗ ಬಿಲ್ ಹಲ್ಲು ಬಿದ್ದಿದೆ ಅಷ್ಟೇ.
ಹಾಂ ಹಾಂ ಹಾಂ
ಎರಡಲ್ಲಿ
ಎರಡಲ್ಲ. ಇದು ಮನೆಯಲ್ಲೇ ಹುಟ್ಟಿರೋದಾ ಸರ್, ಏನೋ ತಂದಿರೋದಾ ಸರ್ ಇದು?
ಯಾವ್ದು ಇದು ತಂದಿರೋದು.
ಹಾಂ
ಯಾಕಂದ್ರೆ ಬ್ರೀಡರು ಬೇರೆ ಬೇರೆ ಕಲರ್ ಇದ್ರೆ ಮಕ್ಕಳು ವೆರೈಟಿ ಆಗಿ ಬರುತ್ತೆ ಅಂತ.
ಹಾಂ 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 ಹಾಂ
ಹಾ, ನಮ್ಮ ಹತ್ರ ಆಲ್ರೆಡಿ ಬ್ಲ್ಯಾಕ್ ಬ್ರೀಡರ್ ಇದೆ, ಅಬ್ಲಕ್ ಇದೆ, ನಾಸಿ ಇದೆ.
ಹಾಂ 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 ಇರಲಿ, ಹಾಂ ಇರಲಿ ಅಂತ ಹೇಳಿ.
ಸೊ ಅದಕ್ಕೋಸ್ಕರ ಒಂದು ವೈಟ್ ತಗೊಂಡ್ಬಂದಿದ್ದೀವಿ. ಹಾ, ಸೊ ಎಲ್ಲಾ ಕಲರ್ ಮರಿಗಳು ಬರುತ್ತೆ ಡಿಫರೆಂಟ್ ಆಗಿ.
ಓಕೆ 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 ಸರ್.
ಹಾ,
ಹ್ಞೂ ಇದು ಕಿಡ್ಸ ಸರ್ ಇವು?
ಇದು ಕಿಡ್ ಸೆಕ್ಷನ್.
ಹಾಂ ಸರ್.
ಇಲ್ಲಿ ಮೂರು ತಿಂಗಳ ತನಕ ಮರಿ ಇಡ್ತೀವಿ.
ಹಾಂ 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 ಮೂರು ಮೂರು ತಿಂಗಳ ತನಕ ಇರುತ್ತೆ ಇಲ್ಲಿ.
ಹಾ, ಒಂದು ತಿಂಗಳಿಂದ ಮೂರು ತಿಂಗಳ ತನಕ ಮರಿ ಇಡ್ತೀವಿ.
ಹಾಂ ಸರ್. ಹಾಂ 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 ಅದು ಬಾರ್ಬರಿನಾ ಸರ್ ಅದು?
ಈಗ ಒಂದು ತಿಂಗಳು ಮರಿ ಇದೆ. ಹ್ಮ್ ಇದು ಬರ್ಬರಿ ಮರಿ.
ಹಾಂ ಸರ್.
ಇದು ಟೆನ್ ಡೇಸ್ ಮರಿ.
ಟೆನ್ ಡೇಸ್ ಮರಿ.
ಹ್ಮ್
ಹಾಂ ಹಾಂ ಓಕೆ. ಎಲ್ಲ ಕ್ಯೂಟಾಗಿದೆ ಸರ್ ಇವು.
ಇದು ಕೂಡ ಬರ್ಬರಿ ಮರಿ, ತ್ರೀ ಮಂತ್ಸ್ ಓಲ್ಡ್.
ಹಾಂ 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 ಸರ್, ಇದು ಹೈಟ್ ಬೆಳೆಯಲ್ಲ ಏನಲ್ಲ ಸರ್?
ಇಲ್ಲ, ಇದು ಡ್ವಾರ್ಫ್ ಜಾತಿ.
ಶಾರ್ಟ್ ಶಾರ್ಟ್ ಹಾಂ ಹಾಂ
ಇದು ನೈಜೀರಿಯನ್ ಡ್ವಾರ್ಫ್ ಅಂತಾರಲ್ಲ, ಅದ್ರದ್ದು ನೆಕ್ಸ್ಟ್ ವರ್ಷನ್ ಜಾತಿ ಇದು.
ಹಾಂ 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 ಹಾಂ
ಇಂಡಿಯನ್ ವರ್ಷನ್ ಬರ್ಬರಿ ಅಂತ ಗಿಡ್ಡ ಜಾತಿನೇ ಬರುತ್ತೆ.
ಹಾಂ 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 ಇವೆಲ್ಲ three three months.
Three months ಒಳಗಿಂದು.
ಹಾಂ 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 ಫುಡ್ಸ್ ಎಲ್ಲ ಸ್ಟಾಕ್ ಮಾಡ್ತೀರಲ್ಲ ಸರ್ ಇಲ್ಲಿ?
ಹಾ, ಇದು ಡ್ರೈ ಪೌಡರ್ ಸ್ಟಾಕ್ ಮಾಡೋ ಜಾಗ. ಸೀಸನ್ ಅಲ್ಲಿ ಇಲ್ಲಿ ಸ್ಟಾಕ್ ಮಾಡ್ತೀವಿ.
ಹಾಂ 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 ಸರ್, ಈ ಶೇಂಗಾ ಹೊಟ್ಟು ಅದೆಲ್ಲ ಹೇಗೆ ಹೊರಗಡೆಯಿಂದ ತರ್ಸೋದಾ ಸರ್ ನೀವು?
ಹಾ ಹೌದು ಸರ್, ಎಲ್ಲ ಹೊರಗಡೆ ಅಂದ್ರೆ ಇಲ್ಲೇ ಲೋಕಲಲ್ಲೇ ಸಿಗುತ್ತೆ.
ಹಾಂ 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 ಹಾಂ
ಹಾ, ಕಡೂರು, ಬೀರೂರು, ಹೊಸದುರ್ಗ ಆ ಸೈಡಿಂದ.
ಹಾಂ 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 ಹಾಂ.
ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮೂಲಕ ಹೇಗಿದೆ ಅಂತ ತಿಳಿಸಿ.